ಆರುರುಕ್ಷೋಃ
ಆರುರುಕ್ಷೋಃ ಆರುರುಕ್ಷೋಃ
ಮುನೇರ್ಯೋಗಂ
ಮುನೇರ್ಯೋಗಂ ಮುನೇರ್ಯೋಗಂ
ಕರ್ಮ ಕಾರಣಂ
ಕರ್ಮ ಕಾರಣಂ ಕರ್ಮ ಕಾರಣಂ
ಉಚ್ಯತೆ
ಉಚ್ಯತೆ ಉಚ್ಯತೆ.
ಯೋಗಾರೂಢಸ್ಯ
ಯೋಗಾರೂಢಸ್ಯ ಯೋಗಾರೂಢಸ್ಯ
ತಸ್ಯೈವ
ತಸ್ಯೈವ ತಸ್ಯೈವ
ಶಮಃ
ಶಮಃ ಶಮಃ
ಕಾರಣಮುಚ್ಯತೆ
ಕಾರಣಮುಚ್ಯತೆ ಕಾರಣಮುಚ್ಯತೆ.
ಆರುರುಕ್ಷೋರ್ಮುನೇರ್ಯೋಗಂ
ಆರುರುಕ್ಷೋರ್ಮುನೇರ್ಯೋಗಂ ಆರುರುಕ್ಷೋರ್ಮುನೇರ್ಯೋಗಂ
ಕರ್ಮ ಕಾರಣಮುಚ್ಯತೆ
ಕರ್ಮ ಕಾರಣಮುಚ್ಯತೆ ಕರ್ಮ ಕಾರಣಮುಚ್ಯತೆ.
ಯೋಗಾರೂಢಸ್ಯ ತಸ್ಯೈವ
ಯೋಗಾರೂಢಸ್ಯ ತಸ್ಯೈವ ಯೋಗಾರೂಢಸ್ಯ ತಸ್ಯೈವ
ಶಮಃ ಕಾರಣಮುಚ್ಯತೆ
ಶಮಃ ಕಾರಣಮುಚ್ಯತೆ ಶಮಃ ಕಾರಣಮುಚ್ಯತೆ.
ಆರುರುಕ್ಷೋರ್ಮುನೇರ್ಯೋಗಂ ಕರ್ಮ ಕಾರಣಮುಚ್ಯತೆ.
ಆರುರುಕ್ಷೋರ್ಮುನೇರ್ಯೋಗಂ ಕರ್ಮ ಕಾರಣಮುಚ್ಯತೆ. ಆರುರುಕ್ಷೋರ್ಮುನೇರ್ಯೋಗಂ ಕರ್ಮ ಕಾರಣಮುಚ್ಯತೆ.
ಯೋಗಾರೂಢಸ್ಯ ತಸ್ಯೈವ ಶಮಃ ಕಾರಣಮುಚ್ಯತೆ.
ಯೋಗಾರೂಢಸ್ಯ ತಸ್ಯೈವ ಶಮಃ ಕಾರಣಮುಚ್ಯತೆ. ಯೋಗಾರೂಢಸ್ಯ ತಸ್ಯೈವ ಶಮಃ ಕಾರಣಮುಚ್ಯತೆ.
ಆರುರುಕ್ಷೋರ್ಮುನೇರ್ಯೋಗಂ ಕರ್ಮ ಕಾರಣಮುಚ್ಯತೆ. ಯೋಗಾರೂಢಸ್ಯ ತಸ್ಯೈವ ಶಮಃ ಕಾರಣಮುಚ್ಯತೆ.
ಆರುರುಕ್ಷೋರ್ಮುನೇರ್ಯೋಗಂ ಕರ್ಮ ಕಾರಣಮುಚ್ಯತೆ. ಯೋಗಾರೂಢಸ್ಯ ತಸ್ಯೈವ ಶಮಃ ಕಾರಣಮುಚ್ಯತೆ. ಆರುರುಕ್ಷೋರ್ಮುನೇರ್ಯೋಗಂ ಕರ್ಮ ಕಾರಣಮುಚ್ಯತೆ. ಯೋಗಾರೂಢಸ್ಯ ತಸ್ಯೈವ ಶಮಃ ಕಾರಣಮುಚ್ಯತೆ.
ಆರುರುಕ್ಷೋರ್ಮುನೇರ್ಯೋಗಂ ಕರ್ಮ ಕಾರಣಮುಚ್ಯತೆ ಯೋಗಾರೂಢಸ್ಯ ತಸ್ಯೈವ ಶಮಃ ಕಾರಣಮುಚ್ಯತೆ. ಆಚಾರ್ಯರು ಭಾಷ್ಯವನ್ನು ಬರೀತಾರೆ. ಆರುರುಕ್ಷೋಃ ಆರೋಢುಂ ಇಚ್ಛತಃ ಅನಾರೂಢಸ್ಯ ಧ್ಯಾನಯೋಗೆ ಅವಸ್ಥಾತುಂ ಅಶಕ್ತಸ್ಯೈವ ಇತ್ಯರ್ಥಃ. ಕಸ್ಯ ಆರುರುಕ್ಷೋಃ? ಮುನೇಃ ಕರ್ಮಫಲಸನ್ಯಾಸಿನಃ ಇತ್ಯರ್ಥಃ. ಕಿಂ ಆರುರುಕ್ಷೋಃ? ಯೋಗಂ ಕರ್ಮ ಕಾರಣಂ ಸಾಧನಂ ಉಚ್ಯತೆ. ಯೋಗಾರೂಢಸ್ಯ ಪುನಃ ತಸ್ಯೈವ ಶಮಃ ಉಪಶಮಃ ಸರ್ವಕರ್ಮಭ್ಯಃ ನಿವೃತ್ತಿಃ ಕಾರಣಂ ಯೋಗಾರೂಢಸ್ಯ ಸಾಧನಂ ಉಚ್ಯತೆ ಇತ್ಯರ್ಥಃ. ಯಾವತ್ ಯಾವತ್ ಕರ್ಮಭ್ಯಃ ಉಪರಮತೆ ತಾವತ್ ತಾವತ್ ನಿರಾ ನಿರಾಯಾಸಸ್ಯ ಜಿತೇಂದ್ರಿಯಸ್ಯ ಚಿತ್ತಂ ಸಮಾಧೀಯತೆ. ತಥಾ ಸತಿ ಸ ಝಟಿತಿ ಯೋಗಾರೂಢೋ ಭವತಿ. ತಥಾ ಚ ಉಕ್ತಂ ವ್ಯಾಸೇನ ನೈತಾದೃಶಂ ಬ್ರಾಹ್ಮಣಸ್ಯಾಸ್ತಿ ವಿತ್ತಂ ಯಥೈಕತಾ ಸಮತಾ ಸತ್ಯತಾ ಚ ಶೀಲಂ ಸ್ಥಿತಿರ್ದಂಡ ನಿಧಾನಮಾರ್ಜವಂ ತತಸ್ತತಶ್ಚೋಪರಮಃ ಕ್ರಿಯಾಭ್ಯಃ. ಭಗವಂತ ಇಲ್ಲಿ ಆರು ವೃಕ್ಷೋರ್ ಮುನೇರ್ ಯೋಗಂ ಅಂತ ಹೇಳ್ತಾನೆ. ಮುನಿ ಅಂತ ಹೇಳಿರೋದು ಕರ್ಮಯೋಗಿಯನ್ನ. ಯೋಗವನ್ನ ಏರೋದು ಅಂದ್ರೆ ಧ್ಯಾನ ಯೋಗವನ್ನ ಏರೋದಕ್ಕೆ ಅಶಕ್ತನಾದವನಿಗೆ ಅಂತ ಅರ್ಥ. ಕರ್ಮ ಫಲವನ್ನ ಸನ್ಯಾಸ ಮಾಡ ಸನ್ಯಾಸ ಮಾಡದವನಿಗೆ ಅದಕ್ಕೆ ಕರ್ಮವೇ ಕಾರಣ ಸಾಧನ ಅಂತ ಅನ್ನಿಸ್ಕೊಳತ್ತೆ. ಆದ್ರೆ ಯೋಗಾರೂಢನಾಗಿರೋ ಅವನಿಗೆ ಶಮ ಅಂದ್ರೆ ಶಾಂತಿ, ಸರ್ವಕರ್ಮಗಳನ್ನು ಬಿಡೋದು ಕಾರಣ ಅಂದ್ರೆ ಯೋಗಾರೂಢನಾಗೋದಕ್ಕೆ ಸಾಧನ ಅಂತ. ಇಲ್ಲಿ ಕರ್ಮ ಫಲವನ್ನ ಸನ್ಯಾಸ ಮಾಡ ಸನ್ಯಾಸ ಮಾಡದವನಿಗೆ ಮಾಡಿದವನಿಗೆ ಅಂತ ಹೇಳ್ತಾರೆ. ಕರ್ಮ ಫಲವನ್ನ ಬಿಟ್ಟರೆ ಮಾತ್ರ ಎಲ್ಲವನ್ನು ಸಾಧಿಸೋಕೆ ಸಾಧ್ಯ. ಎಲ್ಲವನ್ನು ಸಾಧಿಸೋದು ಅಂದ್ರೆ ಇಂದ್ರಿಯಗಳನ್ನ ಹತೋಟಿಯಲ್ಲಿ ಇಟ್ಕೊಳ್ಳೋದು. ಈ ಕರ್ಮವನ್ನ ಸನ್ಯಾಸ ಮಾಡಿದ್ರೆ ಆಗ ಯಾವ ಕಾಮವೂ ಇರೋದಿಲ್ಲ, ಆಗ ಈ ಇಂದ್ರಿಯಗಳ ಜಂಜಾಟ ಉಳಿಯಲ್ಲ. ಕರ್ಮವಾಸನೆಯೆಲ್ಲ ಅಳೆದ್ರೆ ಮನಸ್ಸಿಗೆ ಶಾಂತಿ ದೊರಕೋದು. ಎಲ್ಲವೂ ನನಗೆ ಯಾವುದು ಬೇಡ ಅಂತ ಕೂತ್ರೆ ಮಾತ್ರ ಮನಸ್ಸಿಗೆ ಶಾಂತಿ ದೊರಕೋದು. ಮನಸ್ಸಿಗೆ ಶಾಂತಿ ದೊರಕೋದು ಅಂದ್ರೆ ಯಾವುದು ಬೇಡ ಅಂತಂದ್ರೆ ಇವತ್ತು ಯಾವುದು ಬೇಡ ನಾಳೆ ಮಾಡಿದ್ರಾಯ್ತು ಅಂತ ಅಲ್ಲ. ಕರ್ಮಗಳ ಬಗ್ಗೆ ಅಸಡ್ಡೆ ಅಸಡ್ಡೆ ಅನ್ನೋದಕ್ಕೆ ಅಸಡ್ಡೆ ಅಂತಂದ್ರೆ ಅದನ್ನ ಬಿಟ್ಟು ಬಿಡೋದು, ಮಾಡದಲೇ ಇರೋದು. ಕರ್ಮವನ್ನ ಮಾಡಿದ್ರೆ ಫಲದ ಒಂದು ಇಚ್ಛೆ ನಮ್ಗೆ ಬರ್ತಾ ಹೋಗುತ್ತೆ, ಇದು ಬೇಕು ಅದು ಬೇಕು. ಆ ಫಲದ ಇಚ್ಛೆ ಬರ್ತಾ ಇದ್ರೆ ನಾವು ಮತ್ತೆ ಈ ಕರ್ಮವನ್ನ ಮಾಡಿದ್ರೆ ಹೀಗೆ, ಈ ಕೆಲಸವನ್ನ ಮಾಡಿದ್ರೆ ನಮ್ಗೆ ಇಷ್ಟು ಫಲ ದೊರೆಯುತ್ತೆ, ಆ ರೀತಿ ಯೋಚನೆ ಮಾಡ್ಕೊಂಡು ಹೋಗ್ತೀವಿ. ಆವಾಗ ಮನಸ್ಸಿಗೆ ಶಾಂತಿ ಎಲ್ಲಿರತ್ತೆ? ಇಷ್ಟು ಬೇಕು ಅಂದ್ರೆ ಅಷ್ಟು ಬೇಕು, ಇಷ್ಟು ಇಷ್ಟು ದೊರಕ್ತು ಅಂದ್ರೆ ಅಷ್ಟು ಬೇಕು, ಇನ್ನೂ ಬೇಕು ಇನ್ನೂ ಬೇಕು ಅನ್ನೋದನ್ನ ಮನಸ್ಸು ಹೇಳ್ತಾ ಹೋಗುತ್ತೆ. ಆಗ ಹೆಚ್ಚು ಹೆಚ್ಚು ಕರ್ಮಗಳನ್ನ ಮಾಡ್ತೀವಿ. ಹೆಚ್ಚು ಹೆಚ್ಚು ಕರ್ಮಗಳನ್ನ ಮಾಡೋದಕ್ಕೆ ಇಂದ್ರಿಯಗಳು ಪ್ರಚೋದಿಸ್ತಾ ಇರುತ್ತವೆ ಯಾವಾಗ್ಲೂ. ಅದಕ್ಕೆ ಯೋಗಾರೂಢನಾಗೋದಿಕ್ಕೆ ಈ ಕರ್ಮಗಳನ್ನ, ಸರ್ವ ಕರ್ಮಗಳನ್ನು ಬಿಡೋದೇ ಒಂದು ಶ್ರೇಯಸ್ಕರವಾದ್ದು ಅಂತಾನೆ ಭಗವಂತ. ಎಷ್ಟೆಷ್ಟು ಕರ್ಮಗಳನ್ನ ಬಿಡ್ತಾನೋ ಅಷ್ಟಷ್ಟು ಸುಲಭವಾಗಿ ಜಿತೇಂದ್ರಿಯನಾಗೋದ್ರಿಂದ ಮನಸ್ಸು ಸಮಾಧಾನವಾಗತ್ತೆ ಅಂತ. ಯಾವಾಗ ಕರ್ಮಗಳನ್ನ ಬಿಡ್ತಾನೋ ಆಗ ಇಂದ್ರಿಯಗಳ ಆಟ ಯಾವುದು ನಡೆಯೋದಿಲ್ಲ. ಇದು ಬೇಕು, ಅದನ್ ಅದನ್ ತಗೋಬೇಕು, ಇದನ್ ನೋಡ್ಬೇಕು, ಅದನ್ ಬಿಡ್ಬೋ ಅದನ್ ಬಿಡ್ಬೇಕು, ಈ ರೀತಿಯಾದ ಗೊಂದಲಗಳು ಇರೋಲ್ಲ, ಆಸೆಯೂ ಹುಟ್ಟಲ್ಲ. ಅದನ್ ತಗೊಳ್ಳೋಣ, ಇದನ್ ತಗೊಳ್ಳೋಣ, ಹಾಗ್ ಮಾಡೋಣ, ಹೀಗ್ ಮಾಡೋಣ, ಇವೆಲ್ಲವೂ ಯಾವಾಗ ನಮ್ಮ ಮನಸ್ಸಿನಿಂದ ಅಳೆದು ಹೋಗುತ್ತೆ ಆಗ ನಮಗೆ ಇಂದ್ರಿಯಗಳನ್ನ ಹತೋಟಿಯಲ್ಲೇ ಇಟ್ಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ. ಆಗ ಮಾತ್ರ ಮನಸ್ಸು ಸಮಾಧಾನವಾಗಿತ್ತೆ ಸಮಾಧಾನವಾಗಿರತ್ತೆ. ಯಾಕೆ ಅಂದ್ರೆ ಮನಸ್ಸು ಸಮಾಧಾನವಾಗಿ ಇರೋದ್ರಿಂದಲೇ ನಾವು ಯಾವುದನ್ನಾದ್ರೂ ಸಾಧಿಸೋಕೆ ಸಾಧ್ಯ ಆಗೋದು. ಮನಸ್ಸು ಯಾವಾಗ್ಲೂ ಶಾಂತವಾಗಿರ್ಬೇಕು, ಸಮಾಧಾನವಾಗಿರ್ಬೇಕು. ಹಾಗಿದ್ರೆ ಮಾತ್ರ ಸಾಧ್ಯ. ಏನೇ ಕೆಲಸ ಮಾಡಿದ್ರು ಭಗವಂತನಿಗೋಸ್ಕರ ಮಾಡ್ಬೇಕು. ಏನೇ ಒಂದು ಊಟ ಮಾಡ್ತೀವ, ಭಗವದ್ ಅರ್ಪಣ ಅಂತ ಊಟ ಮಾಡ್ಬೇಕು. ಒಂದು ನಗೋದು, ಅಳೋದು, ಉಣ್ ಉಣ್ಣೋದು, ತಿನ್ನೋದು, ನಡೆಯೋದು ಹೇಳಿದಾನೆ ಭಗವಂತ, ಪ್ರತಿಯೊಂದನ್ನು ನನಗೆ ಬಿಟ್ಬಿಡು, ಅದೆಲ್ಲವನ್ನು ನಾನೇ ನೋಡ್ಕೋತೀನಿ. ಆಗ ನೀನು ಸದಾ ನನ್ನ ಜೊತೆಯಲ್ಲಿ ಇರ್ತೀಯ, ನಿನಗೆ ಶಾಂತಿ ದೊರಕತ್ತೆ, ಮನಸ್ಸು ಯಾವಾಗ್ಲೂ ಸಮಾಧಾನದಿಂದ ಇರತ್ತೆ ಅಂತ ಹೇಳ್ತಾನೆ. ಆಗ ಯಾವಾಗ ಜಿತೇಂದ್ರಿಯನಾಗ್ತಾನೋ, ಯಾವಾಗ ಮನಸ್ಸನ್ನ ಹತೋಟಿಯಲ್ಲಿ ಇಟ್ಕೋತಾನೋ ಅವನಿಗೆ ಸಮಾಧಾನ ದೊರಕತ್ತೆ. ಆಗ ಅವನು ಬಹಳ ಬೇಗ ಯೋಗಾರೂಢನಾಗ್ತಾನೆ. ಬಹಳ ಬೇಗ ಯೋಗಾರೂಢನಾಗ್ತಾನೆ ಅಂತಂದ್ರೆ ಅವನಿಗೆ ಧ್ಯಾನ ಯೋಗ ನಿಸ್ಸಂಶಯವಾಗೂ ಅದರಲ್ಲಿ ಅವನು ಮೇಲೆ ಏರಿ ಹೋಗ್ತಾ ಇರ್ತಾನೆ. ಅದಕ್ಕೆ ಒಂಟಿಯಾಗಿರೋದು ಮತ್ತೆ ಎಲ್ಲರಲ್ಲೂ ಸಮಬುದ್ಧಿ ಉಳ್ಳವರಾಗಿರೋದು ಇವೆಲ್ಲವೂ ಬಹಳ ಮುಖ್ಯ ಅಂತ ಹೇಳೋದು ಭಗವಂತ ಹೇಳ್ತಾನೆ. ಪ್ರತಿಯೊಂದು ಸರ ಸಮರ್ಪಣಾ ಭಾವದಿಂದಲೇ ನಡಿಬೇಕು ಅಂತ ಹೇಳೋದ್ರಿಂದ ನಾವು ಸಮಾಧಾನ ಚಿತ್ತರಾಗ್ತೀವಿ ಅಂತ ಹೇಳ್ತಾನೆ ಭಗವಂತ. ನಾಳೆ ಮುಂದಿನ ಶ್ಲೋಕವನ್ನು ನೋಡೋಣ. ನಮಸ್ಕಾರ.